3/1/2025 ಅಂದರೆ ಇಂದು ಈ ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಯ ಒಂದು ಆರೋಗ್ಯ ಇಲಾಖೆಯ ನೌಕರ ಪತ್ತಿನ ಸಹಕಾರ ಸಂಘ ವಿಜಯಪುರ ಈ ಒಂದು ಸಂಘದ ಚುನಾವಣೆಯ ನಡೆಯಲಾಗಿ ಈ ಒಂದು ಆಡಳಿತ ಮಂಡಳಿ ಚುನಾವಣೆಯು ಬೆಳಗ್ಗೆ 9 ಗಂಟೆಯಿಂದ 4 ಗಂಟೆವರೆಗೆ ಮತದಾನ ನಡೆದಿದ್ದು, ಒಟ್ಟು 235 ಮತಗಳಿದ್ದು, ಅಂದರೆ 235 ಸದಸ್ಯರು ಅರ್ಹ ಸದಸ್ಯರಿದ್ದು, ಇವರಲ್ಲಿ 226 ಸದಸ್ಯರು ಮತದಾನ ಮಾಡಿದ್ದು, ಈ ಒಂದು ಮತದಾನದ ಏನು ಶೇಕಡ 96.17% ಒಂದು ಮತದಾನವಾಗಿದ್ದು, ಉತ್ತಮ ಒಂದು ಮತದಾನಕ್ಕೆ ಪ್ರತಿಕ್ರಿಯೆ ನೀಡಿದ್ದು, ಈ ಒಂದು ಮತದಾನದ ಒಂದು ಫಲಿತಾಂಶ ಈ ರೀತಿಯಾಗಿರುತ್ತದೆ. ಸಾಮಾನ್ಯ ವರ್ಗದಲ್ಲಿ ಒಂದು 15 ಜನ ನಿರ್ದೇಶಕರು ಸ್ಪರ್ಧೆ ಮಾಡಲಾಗಿ ಈ 15 ಜನ ನಿರ್ದೇಶಕರ ಒಂದು ಪಡೆದ ಒಂದು ಮತಗಳು ಈ ರೀತಿಯಾಗಿರುತ್ತವೆ. ಅನಿಲ್ ಗಣಪತಿ ಸೂರ್ಯವಂಶಿ 103 ಮತಗಳನ್ನು ಪಡೆದಿರುತ್ತಾರೆ. ಅದೇ ರೀತಿಯಾಗಿ ಕೇಸರ್ ಸಿಂಗ್ ದಿಲೀಪ್ ಸಿಂಗ್ ಗುಂಡ್ಬಾವಡಿ 120 ಮತಗಳು, ಪರಶುರಾಮ್ ಮಾನಪ್ಪ ಬಡಿಗೇರ್ 113 ಮತಗಳು, ಪ್ರಕಾಶ್ ಯಲ್ಲಪ್ಪ ಅಂಬಿಗೇರ್ 112 ಮತಗಳು, ಬಸವರಾಜ್ ಮಲ್ಲಪ್ಪ ಚಿಕ್ಕಬೇವನೂರ್ 55 ಮತಗಳು, ಬಾಲಕೃಷ್ಣ ಗಂಗಪ್ಪ ಕೆಳಗೇರಿ 157 ಮತಗಳು, ಭಾಸ್ಕರ್ರಾವ್ ಮಾಮಲ್ಲಪ್ಪ ದೊಡ್ಮನಿ 42 ಮತಗಳು, ಮೊಹಮ್ಮದ್ ಯಾಸೀನ್ ಕಾಸಿಂ ಸಾಬ್ ಮೋಬಿನ್ 160 ಮತಗಳು, ರಮೇಶ್ ನಿಂಗನಗೌಡ ಬಿರಾದಾರ್ 107 ಮತಗಳು, ವಿಠ್ಠಲ್ ರಂಗರಾವ್ ಅಗರ್ಖೇಡ್ 81 ಮತಗಳು, ಶಿವಾನಂದ್ ಈರಪ್ಪ ಕಮಲಪ್ಪನವರ್ 94 ಮತಗಳು, ಶಂಕರ್ಗೌಡ್ ಗೊಲ್ಲಾಳಪ್ಪಗೌಡ್ ಬಿರಾದರ್ 56 ಮತಗಳು, ಸುರೇಶ್ ಭೀಮಪ್ಪ ಸುಣಗಾರ್ 110 ಮತಗಳು, ಸಂಜೀವ್ ಶರಣಪ್ಪ ಕಟ್ಟಿಮನಿ 52 ಮತಗಳು, ಸಂತೋಷ್ ಕುಮಾರ್ ಸಂಗಪ್ಪ ಹೂಗಾರ್ 81 ಮತಗಳು. ಒಟ್ಟು 9 ಮತಗಳು ತಿರಸ್ಕೃತವಾಗಿರುತ್ತವೆ. ಈ ಒಂದು 15 ಜನ ಸದಸ್ಯರಲ್ಲಿ ಇಷ್ಟು ಮತಗಳನ್ನು ಪಡೆದ ಒಂದು ಸದಸ್ಯರಲ್ಲಿ 7 ಜನ ಸದಸ್ಯರು ಮಾತ್ರ ಆಯ್ಕೆಯಾಗಿರುತ್ತಾರೆ. ಈ 7 ಜನ ಸದಸ್ಯರಲ್ಲಿ ಆಯ್ಕೆಯಾದವರು ಮೊಹಮ್ಮದ್ ಯಾಸೀನ್ ಕಾಸಿಂ ಸಾಬ್ ಮೋಬಿನ್, ಬಾಲಕೃಷ್ಣ ಗಂಗಪ್ಪ ಕೆಳಗೇರಿ, ಕೇಸರ್ ಸಿಂಗ್ ದಿಲೀಪ್ ಸಿಂಗ್ ಗುಂಡಬಾವಡಿ, ಪರಶುರಾಮ್ ಮಾನಪ್ಪ ಬಡಿಗೇರ್, ರಮೇಶ್ ನಿಂಗನಗೌಡ ಬಿರಾದಾರ್, ಸುರೇಶ್ ಭೀಮಪ್ಪ ಸುನಗಾರ್. ಈ 7 ಜನ ಸದಸ್ಯರು ನಿರ್ದೇಶಕರಾಗಿ ಆಯ್ಕೆಯಾಗಿರುತ್ತಾರೆ. ಅದೇ ರೀತಿಯಾಗಿ ಒಂದು ಮಹಿಳಾ ಸ್ಥಾನಕ್ಕೆ ಸ್ಪರ್ಧೆ ನಡೆಯಲಾಗಿ 3 ಜನ ಅಭ್ಯರ್ಥಿಗಳಲ್ಲಿ ಅರ್ಚನಾ ಸಿಲೇದಾರ್ ನಾಟಿಕಾರ್ 102 ಮತಗಳನ್ನು ಪಡೆದಿರುತ್ತಾರೆ. ಅನಿತಾ ಶೇಖರ್ ಡವಳೇಶ್ವರ್ 139 ಮತಗಳನ್ನು ಪಡೆದಿರುತ್ತಾರೆ. ಸವಿತಾ ಗುರುನಾಥ್ ದ್ಯಾಪೂರ್ 149 ಮತಗಳನ್ನು ಪಡೆದಿರುತ್ತಾರೆ. 5 ಮತಗಳು ತಿರಸ್ಕೃತಗೊಂಡಿರುತ್ತವೆ. ಈ ಒಂದು 3 ಜನರಲ್ಲಿ ಸವಿತಾ ಗುರುನಾಥ್ ದ್ಯಾಪೂರ್ ಹಾಗೂ ಅನಿತಾ ಶೇಖರ್ ಡವಳೇಶ್ವರ್ ಇವರು ನಿರ್ದೇಶಕರಾಗಿ ಆಯ್ಕೆಯಾಗಿರುತ್ತಾರೆ. ಅದೇ ರೀತಿಯಾಗಿ ಹಿಂದುಳಿದ ವರ್ಗ ಅದಲ್ಲಿ ಇಬ್ಬರು ಸದಸ್ಯರಲ್ಲಿ ಮೊಹಮ್ಮದ್ ಅಬೂಬಕರ್ ಸುಲೇಮಾನ್ ಕೊಡಗಾನೂರ್ 87 ಮತಗಳು, ಸಂತೋಷ್ ಸಿದ್ದಪ್ಪ ಯರಗಲ್ ಇವರು 135 ಮತಗಳನ್ನು ಪಡೆದಿರುತ್ತಾರೆ. 3 ಮತಗಳು ತಿರಸ್ಕೃತಗೊಂಡಿರುತ್ತವೆ. ಇವರಲ್ಲಿ ಸಂತೋಷ್ ಸಿದ್ದಪ್ಪ ಯರಗಲ್ 135 ಮತಗಳನ್ನು ಪಡೆದು ನಿರ್ದೇಶಕರಾಗಿ ಆಯ್ಕೆಯಾಗಿರುತ್ತಾರೆ. ಅದೇ ರೀತಿಯಾಗಿ ಹಿಂದುಳಿದ ಬ ವರ್ಗದಲ್ಲಿ ಸಿದ್ದರಾಮ್ ಶಿವಶರಣ ಕಡಬಗಾವಿ 72 ಮತಗಳು, ಸಂತೋಷ್ ಭೀಮನಗೌಡ ಅಂಗಡಿಗೇರಿ 147 ಮತಗಳು, ಒಟ್ಟು 7 ಮತಗಳು ತಿರಸ್ಕೃತಗೊಂಡಿರುತ್ತವೆ. ಈ ಇಬ್ಬರಲ್ಲಿ ಸಂತೋಷ್ ಭೀಮನಗೌಡ ಅಂಗಡಿಗೇರಿ 147 ಮತಗಳನ್ನು ಪಡೆದು ನಿರ್ದೇಶಕರಾಗಿ ಆಯ್ಕೆಯಾಗಿರುತ್ತಾರೆ. ಅದೇ ರೀತಿಯಾಗಿ ಪರಿಶಿಷ್ಟ ಜಾತಿಯ ಒಂದು ವರ್ಗದಲ್ಲಿ ರಾಜೇಂದ್ರ ಕುಮಾರ್ ಭೀಮಾಶಂಕರ್ ಕಾಂಬಳೆ 96 ಮತಗಳು, ವಿನಾಯಕ್ ಈಶ್ವರಪ್ಪ ಅವಧಿ 124 ಮತಗಳನ್ನು ಪಡೆದಿರುತ್ತಾರೆ. ತಿರಸ್ಕೃತ ಒಟ್ಟು 6 ಮತಗಳಾಗಿರುತ್ತವೆ. ಈ ಇಬ್ಬರಲ್ಲಿ ವಿನಾಯಕ್ ಈಶ್ವರಪ್ಪ ಅವಧಿ ನಿರ್ದೇಶಕರಾಗಿ ಆಯ್ಕೆಯಾಗಿರುತ್ತಾರೆ. ಅದೇ ರೀತಿಯಾಗಿ ಪರಿಶಿಷ್ಟ ಪಂಗಡ ಒಂದು ವರ್ಗದಲ್ಲಿ ದೇವೇಂದ್ರ ಅಮಲಪ್ಪ ಹುಣಚಾಳ್ 70 ಮತಗಳು, ಸಂತೋಷ್ ಮಹಾದೇವ್ ದೇವಲಾಪುರ್ 150 ಮತಗಳು, ತಿರಸ್ಕೃತ 6 ಮತಗಳು. ಈ ಇಬ್ಬರಲ್ಲಿ ಸಂತೋಷ್ ಮಹಾದೇವ್ ದೇವಲಾಪುರ್ ನಿರ್ದೇಶಕರಾಗಿ ಆಯ್ಕೆಯಾಗಿರುತ್ತಾರೆ. ಈ ಒಂದು ಇಂದು ನಡೆದ ಆಡಳಿತ ಮಂಡಳಿ ಚುನಾವಣೆಯ ಫಲಿತಾಂಶವಾಗಿದ್ದು, ಈ ಚುನಾವಣೆಗೆ ಸಹಕರಿಸಿದಂಥ ಎಲ್ಲ ಒಂದು ಚುನಾವಣಾ ಸಿಬ್ಬಂದಿಗೆ, ಸಂಘದ ಸದಸ್ಯರಿಗೆ, ಮಾಜಿ ನಿರ್ದೇಶಕರಿಗೆ, ಪೊಲೀಸ್ ಸಿಬ್ಬಂದಿಗಳಿಗೆ, ಪತ್ರಿಕಾ ಮಾಧ್ಯಮದವರಿಗೆ ಹಾಗೂ ಎಲ್ಲ ಒಂದು ಸದಸ್ಯರಿಗೆ ಧನ್ಯವಾದ.
ರೋಲ, ಇವತ್ತು ವಿಜಯಪುರ ಮತ್ತು ಬಾಗಲಕೋಟೆಗೆ ಸಂಬಂಧಪಟ್ಟಂತಹ ಏನು ಆರೋಗ್ಯ ಇಲಾಖೆಯ ಪತ್ತಿನ ಸಹಕಾರಿ ಸಂಘದಲ್ಲಿ ಏನು ವಿಜಯಪುರದಲ್ಲಿ ಚುನಾವಣೆ ನಡೆದಿತ್ತು. ಬೆಳಿಗ್ಗೆಯಿಂದ ಮತದಾನ ಕೂಡ ಶಾಂತಿಯುತವಾಗಿ ನಡೆದಿತ್ತು. ಆ ನಿಟ್ಟಿನಲ್ಲಿ ಇವತ್ತು 13 ಜನ ಅಭ್ಯರ್ಥಿಗಳಿಗೆ ಚುನಾಯಿತರಾಗಿ ಆರಿಸಿ ಬಂದಂತ ಏನು ಅಭ್ಯರ್ಥಿಗಳು ನಮ್ಮ ಜೊತೆಲಿ ಇದ್ದಾರೆ. ಬನ್ನಿ, ಪ್ರಮುಖವಾಗಿ ಎಲ್ಲ ಅಭ್ಯರ್ಥಿಗಳು ಏನು ಹೇಳ್ತಾರೆ ಅಂತಕ್ಕಂಥದ್ದನ್ನ ಕೇಳೋಣ. ಸರ್, ಚುನಾಯಿತರ ಅಭ್ಯರ್ಥಿಗಳು, ತಮ್ಮ ಹೆಸರು? ಚುನಾಯಿತ ಅಭ್ಯರ್ಥಿಗಳು ಯಾರಿದ್ದಾರೆ ಅವ್ರು ಮಾತ್ರ.
ನಾನು ಡಾಕ್ಟರ್ ಬಾಲಕೃಷ್ಣ ಅಂತೇಳಿ.
ಮೈಕ್ ಹಿಡಿಬೇಡ್ರಿ, ಹೇಳ್ರಿ. ಹೌದು ಸರ್.
ಇದು ಸತತವಾಗಿ ನಂದು ಮೂರನೇ ಎಲೆಕ್ಷನ್. ಈ ಎಲೆಕ್ಷನ್ ಒಂದು ಸ್ವಲ್ಪ ಭಾಳ ತುರುಸಿನಿಂದ ಕೂಡಿತ್ತು. ಅದರೊಳಗೂ ಸಹಿತ ನಾವು 13ರೊಳಗೆ 12 ಸದಸ್ಯರು ನಮ್ಮವರು ಆರಿಸಿ ಬಂದಿದ್ದಾರೆ. ಅದಕ್ಕೆ ನನಗೆ ಇವತ್ತು ತುಂಬ ಸಂತೋಷ ಆಗಿದೆ.
ಪ್ರಮುಖವಾಗಿ ಪ್ರತಿ ಸಲ ಚುನಾವಣೆಯಲ್ಲೂ ಬಾಲಕೃಷ್ಣ ಅವರೇ ಸಾಕ, ಪ್ರತಿ ಬಾರಿನೂ ನಿಮ್ಮದೇ ಪೆನಲ್ ಬರುತ್ತೆ.
ಇಲ್ಲ, ಅದು ಜನರ ಆಶೀರ್ವಾದ.
ಇದು ಅದು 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 ನಿಮ್ಮ ಏನು ಅಂತ ಕಾರ್ಯವೈಖರಿ ಅಂತ?
ನಮ್ಮ ಕಾರ್ಯವೈಖರಿ ಅನ್ನೋಕ್ಕೇನಿಲ್ಲ. ನಾವು 10 ವರ್ಷ ಯಾವುದೇ ನಾವು ಏನದ ಟ್ರಾನ್ಸ್ಪರೆನ್ಸ್ ಆಗಿ ಯಾವುದೇ ನಮ್ಮ ಸೊಸೈಟಿ ಡೇ ಬೈ ಡೇ ಹೆಚ್ಚಿಗೆ ಲಾಭಾಂಶ ಗ್ರೋತ್ ಆಗ್ತಾ ಹೋಗೈತ್ರಿ.
ಗ್ರೋತ್ ಆಗ್ತಾ ಹೋಗಿದೆ ಅಂತ. ಆ ನಿಟ್ಟಿನಲ್ಲಿ
ಹಿಂಗಾಗಿ ನಮ್ಮ
ಮತದಾರರ ಬಾಂಧವರಿಗೆ, ನಿಮ್ಮ ಕಲೀಗ್ಸ್ಗೆ ಏನ್ ಹೇಳಕ್ ಬಯಸ್ತೀರಿ?
ಅವ್ರಿಗೆಲ್ಲರಿಗೂ ನನ್ನ ತುಂಬ ಹೃದಯ ಧನ್ಯವಾದಗಳನ್ನ ಹೇಳಕ್ ನಾ ಇಷ್ಟಪಡ್ತೀನಿ, ಎಲ್ಲರಿಗೂ ಸಹಿತ.
ಇದಿಷ್ಟು ಬಾಲಕೃಷ್ಣ ಅವರು ತಮ್ಮ ಪೆನಲ್ಗೆ, ಬಾಲಕೃಷ್ಣ ಅವರು ತಮ್ಮ ಪೆನಲ್ಗೆ.
ಬಾಲಕೃಷ್ಣ ಅವರು ತಮ್ಮ ಪೆನಲ್ಗೆ ಅಭಿನಂದನೆ ಸಲ್ಲಿಸೋದ್ರ ಮೂಲಕ ಅಭಿನಂದನೆ ಮತ್ತು ಅವರ ಎಲ್ಲ ಕೂಡ ಬಳಗ ಒಂದಾಗಿ ಸುಮಾರು 13 ಅಭ್ಯರ್ಥಿಗಳ ಪೈಕಿಯಲ್ಲಿ 12 ಜನ ಆರಿಸಿ ಬಂದಿದ್ದಾರೆ ಅಂತಂದರೆ ಅವರ ಕಾರ್ಯವೈಖರಿ ಇಲ್ಲಿ ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇ ಅವರಿಗೆ ಶ್ರೀರಕ್ಷೆ ಆಗಿದೆ. ಇವತ್ತಿನ ಚುನಾಯಿತ ಗೆಲ್ಲಲಿಕ್ಕೆ ಒಂದು ಮುನ್ಸೂಚನೆಯನ್ನು ಮೊದಲೇ ಅವರು ವಿಚಾರ ಮಾಡಿದ್ರು. ಎಲ್ಲ ಬಳಗ ಸೇರಿ ಒಂದು ಪೆನಲ್ ಮಾಡ್ಕೋಬೇಕಂತ ಸುಮಾರು 2-3 ಪೆನಲ್ ಆಗಿದ್ದು, ಆ ನಿಟ್ಟಿನಲ್ಲಿ ಇವತ್ತು ಬಾಲಕೃಷ್ಣ ಅವರ ಪೆನಲ್ಗೆ 13ರಲ್ಲಿ 12ಕ್ಕೆ 12 ಜನನೂ ಬಂದಿದ್ದಾರೆ ಅಂತಕ್ಕಂಥದ್ದು ಬಹಳ ಹರ್ಷದಿಂದ ವ್ಯಕ್ತಪಡಿಸಿದ್ದಾರೆ. ಇನ್ನೋರ್ವ ಅಭ್ಯರ್ಥಿ ಆಗಿದ್ದಾರೆ. ಸರ್, ತಮ್ಮ ಹೆಸರು?
ನನ್ನ ಹೆಸರು ವಿನಾಯಕ್ ಅವಧಿ ಅಂತ. ನಂದು ಇದು ಮೂರನೇ ಬಾರಿ, ನಾಲ್ಕನೇ ಬಾರಿ ನಂದಿದು. ಮೂರು ಇದು ನಾಲ್ಕನೇ ಬಾರಿ ಎಲೆಕ್ಷನ್ನು.
ನಾಲ್ಕನೇ ಬಾರಿ ಆಗಿತ್ತು.
GOCC election ನಾವೆಲ್ಲರೂ ಆನಂದಗೌಡರ ಬಳಗದಲ್ಲಿ ಮಾಡಿದ್ದೀವಿ. ಈ ಎಲೆಕ್ಷನ್ ನಾವು ವಿನ್ ಆಗಕ್ಕೆ ಆನಂದಗೌಡರ ಒಂದು ಆಶೀರ್ವಾದ, ಅವರ ಒಂದು ಸಲಹೆ ನಮಗೆ ಬಹಳ ಹೆಲ್ಪ್ ಆಗೈತಿ.
ಅಲ್ಲ, GOCC ಬ್ಯಾಂಕಲ್ಲೂ ಕೂಡ ಆನಂದ್ ಗೌಡರು ಅವಿರೋಧ ಆಯ್ಕೆ ಮಾಡಿದ್ರು.
ಅದನ್ನು ನಾವೇ ಎಲ್ಲ ಮಾಡಿದ್ದು, ಅಧ್ಯಕ್ಷ ಮಾಡಿದ್ದೆವು.
ಇಲ್ಲಿ ಕೂಡ ಅವಿರೋಧ ಆಯ್ಕೆ ಆಗ್ಲಿಲ್ಲ ಅಂತಕ್ಕಂಥದ್ದು ಒಂದಿಷ್ಟು ಜನರಲ್ಲಿ ಇದು ಇದೆ.
ಇಲ್ಲ, ನಾವು NGOದ್ದು ನಾವು ಅವಿರೋಧ ಮಾಡ್ಕೊಂಡಿದ್ದೀವಿ, GOCCದು ಆನಂದಗೌಡರು ನಾವೆಲ್ಲರೂ ಸೇರಿ ಅವಿರೋಧ ಮಾಡಿದ್ದೀವಿ. ಬಟ್ ಇಲ್ಲಿ ನಮ್ಮ ಇಲಾಖೆಯಲ್ಲೇ ಕೆಲವೊಂದು ಹಿತಾಸಕ್ತಿಗಳು ಇವರೇ ಯಾಕೆ ಇರಬೇಕು, ನಾವು ಹೊಸಬರು ಬರಬೇಕು ಅಂತ ನಮ್ಮ ಮುಂದಿನ ಚಿಕ್ಕ ಚಿಕ್ಕ ಹುಡುಗರು ನಮ್ಮ ವಿರುದ್ಧ ಎಲೆಕ್ಷನ್ ಮಾಡಿ ಅವ್ರ ಫಲಿತಾಂಶನ ಅವ್ರು ಪಡ್ಕೊಂಡಾರ. ಈ ಮತದಾರರು ಸರಿಯಾಗಿ ಅವ್ರಿಗೆ ಉತ್ತರ ನೀಡ್ಯಾರ. ಬಾಲಕೃಷ್ಣ ಸಾಹೇಬ್ರ ಅಧ್ಯಕ್ಷತೆಯೊಳಗೆ ನಾವು ಎಷ್ಟಾಗುತ್ತೆ ಅಷ್ಟು ಪಾರದರ್ಶಕವಾಗಿ ನಮ್ಮ ಏನು ಹಣಕಾಸಿನ ಸಂಸ್ಥೆ ಇದೆ, ಇದರ ಭದ್ರತೆಯನ್ನು ನಾವು ಕಾಪಾಡ್ಕೊಂಡು ಬಂದಿದ್ದೀವಿ. ಈಗ
ಅಂದ್ರೆ ಈಗ ನಿಮ್ಮ ಬ್ಯಾಂಕಿನ ಸುಮಾರು 1500ರಿಂದ 2000ದವರೆಗೆ ಬ್ಯಾಂಕಿನ ಸದಸ್ಯರಿದ್ದಾರೆ. ಅವರಿಗೆ ಯಾವುದೇ ರೀತಿಯ ನಾಳೆ ಆರ್ಥಿಕ ಸಹಾಯದೊಂದಿಗೆ ಬಡ್ಡಿ ದರ ಹೆಚ್ಚಾಗ್ಬೋದಾ ಅಥವಾ ಕಡಿಮೆ ಆಗ್ಬೋದಾ, ಏನಾದ್ರು ಒಂದು ಸ್ಟೆಪ್ ತಗೋಬೋದಲ್ಲ, ಕಾನ್ಸೆಪ್ಟ್ ಏನಿದೆ ಈಗ ನಿಮ್ ಗೆದ್ದು ಬಂದ ಮೇಲೆ?
ಇಲ್ಲ, ಈಗ ನಮಗೆ ಮತದಾರರ ಆಶೀರ್ವಾದ ಮಾಡಿದಾರ ಅಂತಂದರೆ ಈಗ ನಾವು 6 ಲಕ್ಷ ಕೊಡ್ತಾ ಇದ್ದೀವಿ ಸ್ಯಾಲ್ರಿ ಮೇಲೆ ಲೋನ್ನ. ಅದನ್ನು ನಾವು ನೆಕ್ಸ್ಟ್ 10 ಲಕ್ಷದವರೆಗೂ ಮಾಡ್ತೀವಿ. ಆಮೇಲೆ ರೇಟ್ ಆಫ್ ಇಂಟ್ರೆಸ್ಟ್ನ ಈಗ 13% ಇದೆ, ಅದನ್ನು ಕಮ್ಮಿ ಮಾಡೋಕೆ ನಾವು ಎಲ್ಲರೂ ಸೇರಿ ಡಿಸೈಡ್ ಮಾಡಿ ಆಡಳಿತ ಮಂಡಳಿಯೊಳಗೆ ಅದನ್ನು ನಾವು ಮಾಡಿಕೊಡ್ತೀವಿ.
ಇದಿಷ್ಟು ಅಂದ್ರೆ ಅವರು ಹೇಳಿರ್ತಕ್ಕಂಥದ್ದು ನೋಡಿ, ಎಷ್ಟು ಒಂದು ಬ್ಯಾಂಕಿನ ಅಭಿವೃದ್ಧಿ ಅಂತಂದ್ರೆ ಬಡ್ಡಿ ದರವನ್ನ ಕಡಿಮೆ ಮಾಡಿ ಸಾಲದ ಒಂದು ಮೊತ್ತ ಏನಿದೆಯಲ್ಲ ಅದನ್ನು ಹೆಚ್ಚು ಮಾಡಬೇಕಂತಕ್ಕಂಥ ವಿನೂತನ ಕಾನ್ಸೆಪ್ಟನ್ನು ತಗೊಂಡ್ಬಂದಿದ್ರು. ಇವತ್ತು ಅವರಿಗೆ ಒಂದು ಹೇಳಕ್ಕೆ ಒಂದು ಖುಷಿ ಅನ್ನಿಸ್ತಾ ಇದೆ. ಇನ್ನೋರ್ವ ಮಹಿಳಾ ಅಭ್ಯರ್ಥಿಗಳಿದ್ದಾರೆ. ಅಮ್ಮ, ನೀವು ಕೂಡ ಇದು ಎಷ್ಟನೇ ಬಾರಿ ತಾವು ಮೊದಲನೇ ಸಲ ಚುನಾವಣೆ ಆಗಿದೆ.
ಮೊದಲನೇ ಸರಿ ಸರ್. ಸವಿತಾ ದ್ಯಾಪುರ್ ಅಂತ. ನಂಗೆ ನನ್ನ ಹಿರಿಯರೆಲ್ಲ ಆಶೀರ್ವಾದ ಮಾಡಿ ನನ್ನ ಪೆನಲ್ ಕರ್ಕೊಂಡಿದ್ದು. ಅವ್ರ ಆಶೀರ್ವಾದ, ಅವ್ರ ಹೆಸರಿಂದನ ನನ್ಗೆ ಬೆಂಬಲ ಸಿಕ್ಕಿದ್ದು. ನಂಗೆ ಅದು ಭಾಳ ಖುಷಿಯಾಗ್ಯದ. ಎಲ್ಲರೂ ನನ್ಗೆ ಭಾಳ ಸಪೋರ್ಟ್ ಮಾಡ್ಯಾರ. ನನ್ನ ಕೊಲೀಗ್ಸ್ ಆಗಲಿ ಎಲ್ಲ ಸಪೋರ್ಟ್ ಮಾಡ್ಯಾರ. ಮುಂದಿನ ದಿನಗಳಲ್ಲಿ ಮಾರ್ಗದರ್ಶಕರಾಗಿ 4 ಜನ ಹಳಬ್ರು ಇದ್ದಾರೆ. ಅವ್ರು ಏನು ಹೇಳ್ತಾರ ಅದ್ರ ಪ್ರಕಾರ. ನಾನು ಚುನಾವಣೆ ಅಷ್ಟೊಂದು ಟಫ್ ಆಗಿಲ್ಲ ಸರ್.
ಟಫ್ ಆಗಿತ್ತಮ್ಮ ಚುನಾವಣೆ ಇದು?
ನನ್ನ ಹಿರಿಯರು ಅಷ್ಟು ನನ್ಗೆ
ನಿಮ್ ಪೆನಲ್ಲೇ ಅಷ್ಟು ಟಫ್ ಆಗಿ ಎಲ್ಲರೂ ಸ್ಟ್ರಾಂಗ್ ಆಗಿದ್ರು, ಅದೇ ನಿಮಗೆ ಶ್ರೀರಕ್ಷೆ.
ಶ್ರೀರಕ್ಷಾ ಸರ್.
ಅಮ್ಮ, ತಾವು?
ನನ್ನ ಹೆಸರು ಅನಿತಾ ಡವಳೇಶ್ವರ್ ಅಂತೇಳಿ. ಆದರೆ ಈಗ ಗೆಲುವು ತೋರಿಕೆಗಾಗಿ ನಮ್ಮದು ಅಂತ ಅನ್ಸಿರ್ಬೋದು, ಬಟ್ ಈ ಗೆಲುವು ನಮ್ದಲ್ಲ. ಅದರ ಹಿಂದೆ ಇರ್ತಕ್ಕಂಥ ಈಗ ಆನಂದ್ ಗೌಡ್ರು ಸರ್ ಆಯ್ತು ರೀ, ಆಮೇಲೆ ಬಾಲಕೃಷ್ಣ ಸರು, ಯಾಸಿನ್ ಸರು, ಅವಧಿ ಸರ್, ಇವರೆಲ್ಲರ ಒಂದು ಪರಿಶ್ರಮದಿಂದ ಇವತ್ತು ನಾವು ಈ ಗೆಲುವು ಕಂಡೀವಿ ಹೊರತು ಇದು ನಮ್ಮ ಗೆಲುವಲ್ಲ. ಈ ಕ್ರೆಡಿಟ್ ಏನಿದ್ರು ಅದು ಅವರಿಗೆ ಸಲ್ಲಬೇಕು. ನಾವು ಈ ಪೆನಲ್ಗೆ ನಾವು ಹೊಸಬರಾಗಿದ್ವಿ, ಬಟ್ ಅವ್ರು ನಮ್ಮನ್ನು ಅಜಗಜಾಂತರ ಅಂತರದಿಂದ ನಮ್ಮನ್ನು ಒಂದು ಗೆಲುವು ಸಾಧಿಸುವಂಗೆ ಮಾಡಿದ್ದಾರೆ. ಅವ್ರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ನನ್ನೆಲ್ಲ ಸಿಬ್ಬಂದಿ ವರ್ಗದವರಿಗೂ, ನನ್ನ ಸಹೋದ್ಯೋಗಿ ಎಲ್ಲ ಮಿತ್ರರು ಕೂಡ ನನಗೆ ಭಾಳ ಸಪೋರ್ಟ್ ಮಾಡ್ಯಾರ. ಅವ್ರಿಗೆ ನಾನು ಯಾವತ್ತೂ ಋಣಿಯಾಗಿರ್ತೀನಿ.
ಸರ್ ತಾವು ಬಿಡಿ ಹೇಳಿ
ಸರ್, ಇದು 4 ಮಂದಿ ಹಿರಿಯರ ಒಂದು ನೇತೃತ್ವದಲ್ಲಿ ಬಾಲ್ಕೃಷ್ಣ ಸರ್ ಮತ್ತು ಆನಂದ್ ಗೌಡ್ರು, ಅವಧಿ ಸರ್, ಯಾಸಿನ್ ಸರ್ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಪ್ರಪ್ರಥಮವಾಗಿ ಚುನಾಯಿತರಾಗಿದ್ದೀವಿ. ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಮುಂದೆ ನಡೀತೇವೆ ಅಂತ ಹೇಳ್ತೀವಿ ಸರ್.
ಸರ್ ತಾವು
ಇವರು ಹಿರಿಯರು ನಮ್ಮ ಪೆನಲ್ದು.
ಗೊತ್ತು, ಅದು ಹಿರಿಯರಿದ್ದಾರೆ, ತುಂಬಾ ಹಿರಿಯರು, ಎಲ್ಲಾ ಕ್ಷೇತ್ರದಲ್ಲಿ ತುಂಬಾ ಕೆಲಸ ನಿಂತು ಮಾಡ್ತಕ್ಕಂಥವ್ರು. ಸರ್, ಈ ಚುನಾವಣೆ ನಿಜವಾಗ್ಲೂ ಅವಿರೋಧವಾಗಿ ಆಗಬೇಕಾಗಿತ್ತು ಇದು. ಯಾಕಂತಂದ್ರೆ ಇವರು ಬಿರಾದಾರ್ ಸರ್, ಆನಂದ್ ಬಿರಾದಾರ್ ಅವರು GOCC ಬ್ಯಾಂಕಲ್ಲಿ ಅವಿರೋಧವಾಗಿ ಸಪೋರ್ಟ್ ಮಾಡ್ತಾರೆ. ಅಷ್ಟೊಂದು ಬಂದಂತ ಆರೋಗ್ಯ ಇಲಾಖೆ ಇಡೀ ಜಿಲ್ಲೆಯಲ್ಲೇ ಹೆಸರಾಗುತ್ತೆ. ತಮ್ಮ ಕ್ಷೇತ್ರದಲ್ಲಿ ಅಂದ್ರೆ ತಮ್ಮ ಬ್ಯಾಂಕಿನಲ್ಲೇ ಕೂಡ ಅವಿರೋಧ ಆಗ್ಲಿಲ್ಲ ಅಂತಕ್ಕಂಥದ್ದು ಒಂದಿಷ್ಟು ಜನರ ಬಳಗದ ಒಂದು ಅಭಿಪ್ರಾಯ ಆಗಿದೆ. ಇದಕ್ಕೆ ತಮ್ಮ ಉತ್ತರ ಏನು?
ಅದು ಆಗಬೇಕಾಗಿತ್ತು, ಆದರೂ ಸರಿಯಾದ ಮಾರ್ಗದಲ್ಲಿ ಅದಕ್ಕೆ ಸೂಕ್ತವಾದ ಒಂದು ಅದಕ್ಕೆ ಸೂಕ್ತವಾದಂಥ ಒಂದು ಇದಕ್ಕೆ ಅವಕಾಶ ಸಿಗಲಿಲ್ಲ. ಅದನ್ನೆಲ್ಲ ಮಾಡ್ಬೇಕಂದ್ರೆ ಮಾಡಿದ್ರೆ ಅದು ಹಾಗೇ ಆಗ್ತಿತ್ತು. ಆದ್ರೆ ಅದೊಂದು ಅನಿವಾರ್ಯ ಕಾರಣದಿಂದ
ಕಾಂಪಿಟೇಷನ್ ಹೆಚ್ಚಾಗಿದೆ ಅಂದ್ರೆ, ಕಾಂಪಿಟೇಷನ್ ಹೆಚ್ಚಾಗಿದ್ರಿಂದ ಆಗಿದೆ
ಕಾಂಪಿಟೇಷನ್ ಹೆಚ್ಚನಕ್ಕಿಂತನೇ ನಮ್ಮಲ್ಲೇ ಅದು ಒಂದು ಸ್ವಲ್ಪ ಏನಂದ್ರೆ ಇದ್ರ ಕೊರತೆ, ಒಂದು ಪ್ರತಿಷ್ಠೆಗಾಗಿ ಆದಂಥ ಒಂದು ಇದು.
ಈ ಹೊಸ ಅಭ್ಯರ್ಥಿಗೆ ಏನ್ ಹೇಳಕ್ ಬಯಸ್ತೀರಿ?
ಹೊಸ ಆದ್ರೆ ಸರಿಯಾಗಿ ಅದನ್ನು ನಡ್ಸ್ಕೊಂಡು ಹೋಗ್ಬೇಕು. ಅದನ್ನ ಮುಂದಿನ ದಿನಮಾನದಾಗ ಈ ಮಟ್ಟದಕ್ಕಿಂತ ಇನ್ನೂ ಉನ್ನತ ಮಟ್ಟದಾಗ ಅದೆಲ್ಲ ಬೆಳಿಬೇಕು. ಈ ಮಟ್ಟದಾಗ ಬೆಳೆದು ಈ ಲೆವೆಲ್ ಎಲೆಕ್ಷನ್ ಅದಕ್ಕೇನು ಶೋಭೆ ತರುವಂಥದ್ದಲ್ಲ ಅದು. ಯಾಕಂದ್ರೆ 230 ಜನಕ್ಕೆ ಇಂಥ ಎಲೆಕ್ಷನ್ ಏನು ಅವಶ್ಯಕತೆ ಇಲ್ಲ. ಒಂದು 1000 ಜನ ರೆಗ್ಯುಲರ್ ಆಗಿ ವೋಟರ್ಸ್ ಇರಬೇಕು, ಅದು ಟ್ರಾನ್ಸಾಕ್ಷನ್ ಜಾಸ್ತಿ ಆಗಬೇಕು, ಲಾಭಾಂಶ ಜಾಸ್ತಿ ಬರಬೇಕು. ಈಗೆಲ್ಲ ಪ್ರಬುದ್ಧ ನಮ್ಮ ಹಿರಿಯರಾದಂಥ ನಮ್ಮ ಬಾಲ್ಕಂಠ ಸರ್ ಅದಾರ, ಅವ್ರಿಗೆ ಒಂದು ಜೂನಿಯರ್ ಬಳಗ ಇದೆ. ಅವ್ರೊಟ್ಟರು ಕೂಡಿ ಒಂದು ವ್ಯವಸ್ಥಿತವಾಗಿ ಅದನ್ನೆಲ್ಲ ಮುನ್ನಡೆಸ್ತಾರೆ ಅನ್ನೋದು ಒಂದು ನನ್ನ ಆಶಾಭಾವನೆ.
ಇದಿಷ್ಟು. ಈಗ ನಮ್ಮ ಜೊತೆ ಮತ್ತೆ ಆನಂದ್ ಗೌಡರು ಬಂದಿದ್ದಾರೆ. ಯಾಕಂದ್ರೆ ಕಳೆದ ಬಾರಿ GOCC ಚುನಾವಣೆಯಲ್ಲೂ ಕೂಡ ತಮ್ಮ ಮಹತ್ವದ ಪಾತ್ರವನ್ನು ವಹಿಸಿ ಅವಿರೋಧವಾಗಿ ಆಯ್ಕೆಯನ್ನ ಮಾಡ್ಕೊಂಡು ಬರೋದ್ರಲ್ಲಿ ಯಶಸ್ವಿಯಾಗಿ ಎಲ್ಲರ ಶ್ರೇಯೋಭಿವೃದ್ಧಿಗಾಗಿ ಹಗಲಿರುಳು ಶ್ರಮ ವಹಿಸ್ತಕ್ಕಂಥ ಆನಂದ್ ಬಿರಾದರ್ ಅವರು ನಮ್ಮ ಜೊತೆಲಿದ್ದಾರೆ. ಗೌಡ್ರೆ, ಏನು ಯಾಕೆ ಚುನಾವಣೆ ಆರೋಗ್ಯ ಇಲಾಖೆಯಲ್ಲಿ ನಿಮ್ಮದು ಫೇವ್ರೇಟ್? ಯಾಕಂತಂದ್ರೆ ನೀವು ಎಲ್ಲರಿಗೂ ಕೂಡ ಒಡನಾಟವಾಗಿ ಹೊಂದಿರ್ತಕ್ಕಂಥವ್ರು. ಮನವೊಲಿಸಲಲ್ಲಿ ಅವರಿಗೆ ಯಶಸ್ವಿಯಾಗಿ ಇದು ಅವಿರೋಧ ಆಯ್ಕೆ ಆಗಿದ್ರೆ ಚೆನ್ನಾಗಿರ್ತಿತ್ತು, ಆಗಿಲ್ಲ ಅಂತಕ್ಕಂಥದ್ದು ಅಸಮಾಧಾನ ನಿಮ್ಮ ಬಳಗದಲ್ಲೇ ಇದೆ.
ಯಾಕಂದರೆ ಇದರಲ್ಲಿ ಸಾಕಷ್ಟು ನಮ್ಮ ನೌಕರ ಬಂಧುಗಳು ಇದರಲ್ಲಿ ಸಹಜ ಇದರಲ್ಲಿ. ಯಾಕಂದರೆ ಪ್ರತಿಯೊಬ್ಬರು ಒಂದು ಈ ಸೊಸೈಟಿಯಲ್ಲಿ ಪದಾಧಿಕಾರಿಗಳು ಆಗಬೇಕು ಅನ್ನೋದೊಂದು ಆಕಾಂಕ್ಷೆ ಇರೋದು ಎಲ್ಲರಲ್ಲಿ ಇರೋದೇ. ಆದಷ್ಟು ಕೂಡ ಕೂತ್ಕೊಂಡು ಅವರೊಟ್ಟಿಗೆ ಎಲ್ಲರಿಗೆ ಕರ್ಕೊಂಡು ಒಂದು ಒಮ್ಮತದಿಂದ ಪ್ರಯತ್ನ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ವಿ. ಆದರೂ ಅವರು ಕೂಡ ಎಲ್ಲ ಬಿದ್ದವರು ಕೂಡ ನಮ್ಮ ಸ್ನೇಹಿತರೇ. ನಾವು ಯಾಕಂದರೆ ಆರೋಗ್ಯ ಇಲಾಖೆಯಲ್ಲಿ ನಾವು ಯಾವತ್ತೂ ಒಗ್ಗಟ್ಟನ್ನು ಪ್ರದರ್ಶನ ಮಾಡ್ಕೊತಾ ಬಂದಿದ್ದೀವಿ.
ಇಡೀ ಜಿಲ್ಲೆಯಲ್ಲಿ ಆರೋಗ್ಯ ಇಲಾಖೆ ಒಂದು ಇಲ್ಲೇ ಗುರುತಿಸ್ಕೊಂಡಿರ್ತಕ್ಕಂಥದ್ದು, ಒಗ್ಗಟ್ಟಿಗಾಗಿ
ಇವತ್ತು ಜಿಲ್ಲೆಯಲ್ಲಿ ಗುರುತಿಸ್ಕೊಂಡು ಆರೋಗ್ಯ ಇಲಾಖೆಯಲ್ಲಿ ಅವಳಿ ಜಿಲ್ಲೆಯಲ್ಲಿ ಆ ಒಗ್ಗಟ್ಟನ್ನು ಪ್ರದರ್ಶನ ಮಾಡ್ಕೊಂಡು ಬಂದಿದ್ದೀವಿ.
ಅವಳಿ ಜಿಲ್ಲೆ
ಅವರು ಇವತ್ತೇನು ನಮ್ಮ ಸ್ನೇಹಿತರು ಬಿದ್ದವರು ಅದಾರಲ್ಲ, ನಾವು ಅವರು ಕೂಡ ಗೆಲುವಂತಾನೆ ನಾನು ಹೇಳಲಿಕ್ಕೆ ಪ್ರಯತ್ನ ಮಾಡಿ ಹೇಳಲಿಕ್ಕೆ ಬಿಂಬಿಸ್ತಾ ಇದ್ದೀನಿ. ಯಾಕಂದರೆ ಅವರು ಕೂಡ ನಮ್ಮ ಆತ್ಮೀಯರು, ನಮ್ಮ ಒಡನಾಟ ಇಟ್ಕೊಂಡವರು. ಮತ್ತಿದು ಒಂದು ಚುನಾವಣೆ ಅಂತ ಬಂದಾಗ ಅನಿವಾರ್ಯ, ಇದು ಚುನಾವಣೆ ಅಂತ ಬಂದಾಗ ಅನಿವಾರ್ಯ. ಅವರು ಒಂದು ಏನೋ ಒಂದು ಪ್ರತಿಸ್ಪರ್ಧಿಗಳಾಗಿ ಆದ ನಂತರ ಇವತ್ತು ಈ ಆರೋಗ್ಯ ಇಲಾಖೆಯಲ್ಲಿ ಅಭೂತಪೂರ್ವವಾದಂಥ ಇವತ್ತು 13 ಜನದಲ್ಲಿ ನಮ್ಮ 12 ಜನದ ಒಂದು ಪೆನಲ್ಲು ಅಭೂತಪೂರ್ವವಾಗಿ ಜಯ ಸಾಧಿಸಿದ್ದಾರೆ. ಒಬ್ಬರು ನಮ್ಮ ಸ್ನೇಹಿತರೊಬ್ಬರು ಗುಂಡುಬಾಡಿ ಸಾಹೇಬರು ಒಬ್ಬರು, ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಗೆಲ್ಲೇ ಇಲ್ಲ.
ಒಬ್ಬರೇ ಅದು ಗುಂಡು ಬಾಡಿ ಅಂತಕ್ಕಂಥವ್ರು, ಅವರೇ ಪಕ್ಷೇತರ ಅಭ್ಯರ್ಥಿಯಾಗಿ ಆ ಪೆನಲ್ ಗೆಲ್ಲೇ ಇಲ್ಲ ಅಂತಕ್ಕಂಥ.
ಆ ಪೆನಲು
ನೋಡಿ, ಇದು ಆ ಪೆನಲ್ಗೆ ಒಂದು ಕೂಡ ಗೆಲುವು ಸೀಟ್ ಸಿಗ್ಲಿಲ್ಲ. ಅದು ಬಹಳ ಒಂದು ದುರಂತ ಅನ್ಬೋದು ಅವರ ಒಂದು ದೃಷ್ಟಿಕೋನದಲ್ಲಿ. ಬಟ್ ಏನಿದೆ, ಅವರು ಕೂಡ ನಮ್ಮವರೇ ಅಂತಕ್ಕಂಥ ಒಂದು ಪ್ರೇಮದ ಒಂದು ವಿಚಾರವನ್ನ ಬಿರಾದರ್ ಸರ್ ಹೇಳ್ತಾ ಇದ್ದಾರೆ. ಸರ್, ಕೊನೆಯದಾಗಿ ಅಭ್ಯರ್ಥಿಗಳಿಗೆ ಏನ್ ಹೇಳಕ್ ಬಯಸ್ತೀರಿ?
ನಮ್ಮ ಅಭ್ಯರ್ಥಿಗಳಿಗೆ ಜಯ ಸಾಧಿಸಿದಂತ ಎಲ್ಲರಿಗೂ ನಾನು ಶುಭಾಶಯಗಳನ್ನು ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಮತ್ತು ಇವತ್ತೇನು ಪರಾಜಿತರಾಗಿದ್ದಾರೆ ಅವರಿಗೂ ಕೂಡ ನಾನು ಇವರೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಮುಂದಿನ ದಿನಮಾನಗಳಲ್ಲಿ ಈ ಸೊಸೈಟಿಯನ್ನು ಒಂದು ದೊಡ್ಡ ಅಭಿವೃದ್ಧಿ ಪರ್ವತದಲ್ಲಿ ಎಲ್ಲರೂ ಕೂಡಿ ತೊಗೊಂಡು ಹೋಗ್ತಾರೆ. ಅದನ್ನು ಮುಂದಿನ ದಿನಮಾನಗಳಲ್ಲಿ ಅದನ್ನು ಸಾಬೀತುಪಡಿಸಿ ನಾವು ಇಲ್ಲಿ ಆರೋಗ್ಯ ಇಲಾಖೆಯಲ್ಲಿ ಅಂತ ನಮ್ಮೆಲ್ಲ ನೌಕರ ಬಂಧುಗಳ ಪರವಾಗಿ ನಾನು ಇವತ್ತು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇದಿಷ್ಟು ಆನಂದ್ ಬಿರಾದರ್ ಅವರು ಹೇಳಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ನಮ್ಮ ಎಲ್ಲ ಕೂಡ ಬಳಗ ಗೆದ್ದಿದೆ. ಇದು ಸೋತವರು ಅಷ್ಟೇ, ಗೆದ್ದವರು ಅಷ್ಟೇ. ಬ್ಯಾಂಕು ಶ್ರೇಯೋಭಿವೃದ್ಧಿಗಾಗಿ ಕೆಲಸ ಮಾಡುತ್ತೆ, ಬ್ಯಾಂಕು ಅಭಿವೃದ್ಧಿಗಾಗಿ ನಾವು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡ್ತಕ್ಕಂಥ ವಿಚಾರವನ್ನ ಹೇಳಿದ್ದಾರೆ. Sayankala Express, Vijayapura. Right. ಇನ್ನೂ ಕೂಡ ಸಾಕ ಹಿರಿಯರಿದ್ದಾರೆ. ತಮ್ಮ ಹೆಸರು ಸರ್?
ನಮ್ಮ SG Murnal ಅಂತೇಳಿ. ನಾನಿದ್ರೆ
ಮುರ್ನಾಳ್ ಸರ್, ಎಲ್ಲ ಎಲೆಕ್ಷನ್ಗೂ ಇದು ಎಲೆಕ್ಷನ್ಗೆ ಏನು ವ್ಯತ್ಯಾಸ ಇದೆ?
ಏನು ವ್ಯತ್ಯಾಸ ಇಲ್ಲ, ಎಲ್ಲ ಒಂದೇ ಇದೆ. ಬಟ್ ಏನು ಮತದಾರ ಸಂಖ್ಯೆ ಕಡಿಮೆ ಇತ್ತು. ಒಂದು ವಿರೋಧ ಮಾಡ್ಬೇಕಂತನೇ ನಾವು ಒಂದು ಕಳೆದ 2 ತಿಂಗಳಿಂದ ಪ್ರಯತ್ನ ಮಾಡ್ತಾಯಿದ್ದೀವಿ. 2 ಚುನಾವಣೆಗಳು, ಒಂದು NGO ಮತ್ತು ಎರಡನೇದು ಪ್ರತಿಷ್ಠಿತ GOCC bank, ಅವೆರಡೂ ಅವಿರೋಧ ಮಾಡಿದ್ದೀವಿ ನಾವು. ಇಲ್ಲಿನೂ ಅವಿರೋಧ ಆಗಲೇಬೇಕಾಗಿತ್ತು. ಅದು ಏನಾಯ್ತು, ಕೆಲವೊಂದು ಹಿತಾಸಕ್ತಿಗಳಿರ್ತದಲ್ಲ ಯಾವುದೇ ಇದಾಗಿರೋ ಅವರು ಒಂದು ಇನ್ನೊಂದು ಏನಾಯಿತು, ಅವ್ರು ನಮ್ಮ ಜೊತೆ ಓಡಾಡ್ತಿದ್ರು. ನಾವು ಇಲೆಕ್ಷನ್ ಮಾಡ್ತೀವಿ ಅಂದ್ಕೊಳ್ಳಿ ಅದು ಏನಾಗ್ಬಿಡ್ತು, ಅವ್ರು ಇಲೆಕ್ಷನ್ ಮಾಡ್ಬೇಕಂತ ಬಂದವರೆಲ್ಲ ಇದ್ರಾಗ ಒಂದಿಷ್ಟು 80% ದಿನ ಒಂದಿಷ್ಟು ನಾವು ಒಂದು ಕೊಡ್ತಿದ್ದೀವಿ. ನೋಡಿ, ನಾನು ಇಲೆಕ್ಷನ್ ನಿಂತೀವಿ, ನಾವು ನಮ್ಮದು ಆಶೀರ್ವಾದ ಆಯ್ತಪ್ಪ ಆಯ್ತಪ್ಪ ಅಂತ ಅನ್ಕೋತ ಬಂದೀವಿ. ಆ ಜನ ಏನು ಮಾಡಿಬಿಟ್ರು, ಚುನಾವಣೆ ಇಳಿಬೇಕು ಅನ್ನುವಂಥ ನಿರ್ಧಾರ ಬಂತು. ನಾವು ಹಳಿ ಜನರೆಲ್ಲ ಬಿಡಿಸಿ ಹೊಸ ಪೆನೆಲ್ಲ ಮಾಡೋಣ್ರಿ ಅಂದರು. ಹಳಿ ಜನರೆಲ್ಲ ಬೇಡಪ್ಪ, ಹೊಸದು ಹಳಿದು ಕೂಡ ಮಾಡೋನು ಅಂತ ನಮ್ಮದು ವಿಚಾರ ಇತ್ತು.
ಮಾಡೋನು. ಈಗ ಹೊಸ ಅಭ್ಯರ್ಥಿಗಳು ನಿಮ್ಮ ಸಲಹೆ ಏನು? ತಾವು ಹಿರಿಯ.
ಹೊಸ.
ಹಾಗೆ ಕೂಡ ಏನು ಆ ಪೆನಲ್ನ 12 ಸದಸ್ಯರು ಕೂಡ ಏನು ಚುನಾಯಿತರಾಗಿದ್ದಾರೆ. ಅದರ ಎದುರು ಅಂದ್ರೆ ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತಿರ್ತಕ್ಕಂಥ ಗುಂಡುಬಡಿ ಅವರು ನಮ್ಮ ಜೊತೆಲಿದ್ದಾರೆ. ಈಗ ಅವರು ಗೆದ್ದಿರ್ತಕ್ಕಂಥ ಹರ್ಷದಲ್ಲಿದ್ದಾರೆ. ಗುಂಡುಬಡಿ ಅವರೇ, ಈ ನಿಮ್ಮ ಗೆಲುವಿಗೆ ಏನು ಪ್ರಮುಖವಾಗಿ ಕಾರಣ?
ಇವತ್ತಿನ ದಿವಸ ಈ ನಮ್ಮ ಸಂಘದ ಎಲ್ಲ ಸದಸ್ಯರು ನನ್ನನ್ನು ಆರಿಸಿ ತರಬೇಕಂತ ಹೇಳಿ ನಾನು ಚುನಾವಣೆ ನಿಂದ್ರಕ್ಕಿಂತ ಮುಂಚೆನೇ, ಸರ್ ನೀವು ಒಬ್ಬರೇ ನಿಂದಿರಿ, ನಿಮ್ಗೆ ಡೆಫಿನೆಟ್ ನಾವು ಓಟ್ ಹಾಕಿ ಆರಿಸಿ ತರ್ತೀವಿ ಅಂತ ಹೇಳಿ ಒಂದು ನಮ್ಗೆ ವಿಶ್ವಾಸ ಕೊಟ್ಟಿದ್ದಕ್ಕೆ ನಾವು ಅವರೆಲ್ಲ ತಮ್ಮ ಆಶೀರ್ವಾದ ನೀಡಿದ್ದಾರೆ. ಅದಕ್ಕೆ ನಾವು ಆರಿಸಿ ಬಂದಿದ್ದೀವಿ.
ಅಂದ್ರೆ ಒಂದು ಪೆನಲ್ ಅಲ್ಲಿ ನೀವು ಗುರುತಿಸ್ಕೊಳ್ಳಿಲ್ಲ ಪರ್ಟಿಕ್ಯುಲರ್ ಆಗಿ, ಸ್ವಂತ ಒಂದು ಶಕ್ತಿಯ ಮೇಲೆ ಚುನಾಯಿತರಾಗಿ ಬಂದಿದ್ದೀರಿ. ಹೊಸ ಅಭ್ಯರ್ಥಿಯಾಗಿ ಬಂದಿದ್ದೀರಿ. ಮೊದಲ ಬಾರಿಗೆ ನೀವು ಗೆಲುವನ್ನು ಸಾಧಿಸಿದಿರಿ. ಈ ಬ್ಯಾಂಕಿನ ಶ್ರೇಯೋಭಿವೃದ್ಧಿಗೆ ಏನ್ ಕೆಲಸ ಮಾಡಕ್ ಬಯಸ್ತೀರಿ?
ನಾನು ಮುಖ್ಯವಾಗಿ ಈ ಬ್ಯಾಂಕ್ನಲ್ಲಿ ನಮಗೆ ಸಂಘದಲ್ಲಿ ಈ ಸದ್ಯ ಏನು ರಿಜಿಸ್ಟರ್ಡ್ ಇದ್ದಾರೆ, ಅದನ್ನು ಬಿಟ್ಟು ಬಹಳಷ್ಟು ಜನ ಸಂಘದಲ್ಲಿ ರಿಜಿಸ್ಟರ್.
ಒಂದ್ 2 ನಿಮಿಷ ಮಾತಾಡಿ.